ನಡೀತಾ ಬಂದಿದೆ. ಇದೊಂದು ಬಂಡಾಯದ ನೆಲವಾಗಿದು ಇರುವಂತದ್ದು. ಅಂದ್ರೆ ಇವತ್ತು ಕೋಮುವಾದಕ್ಕೆ ವಿರುದ್ಧವಾಗಿ ಕರ್ನಾಟಕ ರಾಜ್ಯದ ನಿಜವಾದ ಜನಪರ ಅಭಿವೃದ್ಧಿಗಾಗಿ, ಶಾಂತಿ ಸೌಹಾರ್ದತೆಗಾಗಿ, ಬಡತನವನ್ನ ನಿವಾರಣೆ ಮಾಡೋದಕ್ಕಾಗಿ ಇವತ್ತು ಹಲವಾರು ಜನಪರವಾದಂಥ ಯೋಜನೆಗಳನ್ನ ಕೊಡೋದ್ರ ಮೂಲಕ ಈ ರಾಜ್ಯವನ್ನ ಸಮೃದ್ಧವಾದಂತ ಕರ್ನಾಟಕ ರಾಜ್ಯವನ್ನಾಗಿ ಕಟ್ಟುವಲ್ಲಿ ಇವತ್ತು ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಅಪ್ಪಟ ಕನ್ನಡ ಅಭಿಮಾನಿ, ಭ್ರಷ್ಟಾಚಾರ ರಹಿತವಾದಂಥ ಪ್ರಾಮಾಣಿಕ ಆಡಳಿತವನ್ನ ನೀಡಿದಂತ ಮಾನ್ಯ ಸಿದ್ದರಾಮಯ್ಯನವರ ಜನಪ್ರಿಯತೆಯನ್ನ ಕಂಡು ಸಹಿಸಿಕೊಳ್ಳದ ಬಿಜೆಪಿ, ಸಂಘ ಪರಿವಾರ, ಈ ದೇಶದ ಗೋಧಿ ಮೀಡಿಯಾಗಳು ಕೂಡಿಕೊಂಡು ಹೂಡಿರ್ತಕ್ಕಂಥ ಒಂದು ನಾಟಕವೇ ಈ ಮೂಡ ಹಗರಣ. ಈ ಮೂಡ ಹಗರಣವನ್ನ ಮುಂದಿಟ್ಟುಕೊಂಡು ಸಂವಿಧಾನ ಬಾಹಿರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿರುದ್ಧವಾಗಿ ಪ್ರಾಸಿಕ್ಯೂಷನ್ ಅನ್ನು ನಡೆಸೋದಕ್ಕೆ ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ವರ್ತಿಸ್ತಿರ್ತಕ್ಕಂಥ ಕೇಂದ್ರ ಸರ್ಕಾರದ ಒತ್ತಡಕ್ಕೆ ಮಣಿದು ರಾಜ್ಯದ ರಾಜ್ಯಪಾಲರು ಇವತ್ತು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ನೀಡೋದ್ರ ಮೂಲಕ ಈ ರಾಜ್ಯದ ಜನತೆಗೆ, ಅಹಿಂದ ವರ್ಗದ ನಾಯಕನಿಗೆ ಮತ್ತು ಇಡೀ ಕನ್ನಡ ನಾಡಿಗೆ ಅವಮಾನ ಮಾಡುವಂತ ಕೆಲಸವನ್ನ ಮಾಡಿದಂತ ಗೆಹ್ಲೋಟ್ ಅವರು ರಾಜೀನಾಮೆಯನ್ನು ನೀಡಬೇಕು ಅಂತ ಒತ್ತಾಯಿಸಿ ಇವತ್ತು ಕರ್ನಾಟಕದ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನ ಪರವಾಗಿ ಇವತ್ತು ಈ ಹೋರಾಟವನ್ನ ನಡೀತಾ ಇದೆ. ಬಂಧುಗಳೇ, ಕರ್ನಾಟಕ ರಾಜ್ಯದಲ್ಲಿ ನಾವೆಲ್ಲರೂ ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು, ಎರಡು ಶತ್ರುಗಳಿದ್ದಾವೆ. ಕರ್ನಾಟಕ ರಾಜ್ಯ ಅಲ್ಲ, ಇಡೀ ದೇಶದಲ್ಲಿ ಎರಡು ಶತ್ರುಗಳು. ಒಂದನೇ ಶತ್ರು ಕೇಂದ್ರ ಸರ್ಕಾರ ಮತ್ತು ಕಾರ್ಪೊರೇಟ್ ಬಂಡವಾಳಶಾಹಿಗಳ ಅಣತೆ ಅಂತ ನಡೀತಾ ಇರ್ತಕ್ಕಂಥ ಗೋಧಿ ಮೀಡಿಯಾಗಳು. ಎರಡನೇದು ಜನ ವಿರೋಧಿಯಾದಂತ ರೀತಿ ವರ್ತಿಸ್ತಾ ಇರ್ತಕ್ಕಂಥ ಬಿಜೆಪಿ ಮತ್ತು ಸಂಘ ಪರಿವಾರ. ಇವು ಈ ದೇಶದ ಎರಡು ಅತಿ ದೊಡ್ಡ ಶತ್ರುಗಳು. ಈ ದೇಶದ ಈ ಎರಡು ಅತಿ ದೊಡ್ಡ ಶತ್ರುಗಳು ಮಾತೆತ್ತಿದ್ರೆ ದೇಶ ಪ್ರೇಮ ಅನ್ನುವಂತ ಮಾತನ್ನ ಮುಂದಿಟ್ಟುಕೊಂಡು ಭಾರತ್ ಮಾತಾ ಕಿ ಜೈ ಅನ್ನೋದ್ರಿಂದ ಶುರು ಮಾಡಿ ಮಾರನ ಕ್ಷಣವೇ ಮಹಿಳೆಯರ ಮಾನಭಂಗವನ್ನ ಮಾಡುವಂತ ಯಾವುದಾದ್ರೂ ದುಷ್ಟ ಬುದ್ಧಿಯ ಜನ ಇದ್ರೆ ಈ ಬಿಜೆಪಿ ಮತ್ತು ಸಂಘ ಪರಿವಾರದಲ್ಲಿ ಇದ್ದಾರೆ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕು. ಕರ್ನಾಟಕ ರಾಜ್ಯದಲ್ಲಿ ನುಡಿದಂತ ನಡೆದ ಸರ್ಕಾರ ಯಾವ್ದಾದ್ರೂ ಅದು ಸಿದ್ದರಾಮಯ್ಯ ನೇತೃತ್ವದ ಎರಡು ಸರ್ಕಾರಗಳು. ಒಂದನೇ ಸರ್ಕಾರ 108 ಘೋಷಣೆಗಳನ್ನ ಮಾಡಿ, ಆ 108 ಘೋಷಣೆಗಳನ್ನ 108ಕ್ಕೆ 8 ಘೋಷಣೆಗಳನ್ನು ಈಡೇರಿಸೋದ್ರ ಮೂಲಕ ಭಾರಿ ಜನಮನ್ನಣೆಯನ್ನ ಗಳಿಸಿತ್ತು. ಆದ್ರೆ ದುರದೃಷ್ಟವಶಾತ್ ಕನ್ನಡ ನಾಡಿನ ಜನರಿಗೆ ಸಿದ್ದರಾಮಯ್ಯನವರ ಬಗ್ಗೆ ಅವ್ರಿಗೆ ಸಾಕಷ್ಟು ರೀತಿ ತಿಳುವಳಿಕೆ ಆಗಿರ್ಲಿಲ್ಲ ಏನೋ ಗೊತ್ತಿಲ್ಲ, ಆದ್ರೆ ಅವ್ರನ್ನ ಕೆಳಗಿಳಿಸ್ಬಿಟ್ರು. ಅವತ್ತು ನನಗೆ ಬಹಳ ನೋವನ್ನಿಸ್ತು. ಮಾಧ್ಯಮದವರು ಮುಂದೆ ಬಂದು ನಿಂತು ಸಮ್ಮಿಶ್ರ ಸರ್ಕಾರವನ್ನು ರಚನೆ ಮಾಡುವಾಗ ಅವ್ರ ಕೈ ಕಟ್ಟಿ ನಿಂತಾಗ ನಾವಂತೂ ಕೂಡ ಅವರೊಬ್ಬ ಅಭಿಮಾನಿಯಾಗಿ ಬಹಳ ನೋವನ್ನ ಅನುಭವಿಸ್ತೀವಿ ಮತ್ತು ಸಂಕಟವನ್ನ ಅನುಭವಿಸಿದ್ವಿ. ನಮ್ಮ ಮನೆಯಲ್ಲಿ ಅವತ್ತೇ ಒಂದು ದಿನ ನಾನು ಫೋಟೋ ಮಾಡ್ಕೊಂಡ್ ಬಂದು ನನ್ನ ನೆಚ್ಚಿನ ಮುಖ್ಯಮಂತ್ರಿ ಯಾರು ಅಂತ ಹೇಳಿದಾಗ ಸಿದ್ದರಾಮಯ್ಯನವರ ಫೋಟೋವನ್ನ ನಾನು ಹಾಕಿ ನನಗೆ ಅವಾಗ ಸಿದ್ದರಾಮಯ್ಯನವರ ಫೇಸ್ಬುಕ್ ಅನ್ನ ಪೆಡ್ಲಿಂಗ್ ಮಾಡ್ತಾ ಇರ್ತಕ್ಕಂಥ ಅವ್ರ ಮಾಧ್ಯಮ ಸಲಹೆಗಾರರು ಆ ಫೋಟೋವನ್ನು ತೆಗೆದು ಅವರ ಸಿದ್ದರಾಮಯ್ಯನವರ ನೆಚ್ಚಿನ ಮುಖ್ಯಮಂತ್ರಿ ಅನ್ನುವಂಥ ಫೇಸ್ಬುಕ್ ಆಡ್ ಮಾಡಿದ್ರು. ಸುಮಾರು 6,000ಕ್ಕೂ ಹೆಚ್ಚು ಜನ ಅದನ್ನ ಲೈಕ್ ಗುಂಡಿಗಳನ್ನು ಒತ್ತೋದ್ರ ಮೂಲಕ ಕರ್ನಾಟಕದ ರಾಜ್ಯದ ಮನೆ ಮಾತಾಗಿತ್ತು. ನಾನು ವೈಯಕ್ತಿಕವಾಗಿ ಸಿದ್ದರಾಮಯ್ಯನ ದೊಡ್ಡ ಅಭಿಮಾನಿ. ಯಾಕೆ ಅವರ ಅಭಿಮಾನಿ, ಯಾಕೆ ಅವರನ್ನ ನಾನು ಅಭಿಮಾನದಿಂದ ಹೇಳ್ಬೇಕಂತ ಹೇಳಿದ್ರೆ, ಸುಳ್ಳುಗಳನ್ನ ಮಾತಾಡೋದು, ಬಂಡತನವನ್ನ ಮಾಡೋದಿಲ್ಲ, ಏನು ಮಾತಾಡ್ತಾರೆ ಅದರಂಗೆ ನಡ್ಕೊಳ್ಳುವಂತ ಪ್ರಾಮಾಣಿಕತೆ ಇರ್ತಕ್ಕಂಥ ಒಬ್ಬ ರಾಜಕಾರಣಿ, ಮೇಲಾಗಿ ಒಬ್ಬ ಮುಖ್ಯಮಂತ್ರಿ ಯಾರಾದ್ರೂ ಇದ್ರೆ ಇದ್ರು ಸಿದ್ದರಾಮಯ್ಯ. ಅವ್ರ ಘೋಷಣೆಗಳನ್ನ ಕೊಟ್ಟರು, 5 ಗ್ಯಾರಂಟಿಗಳನ್ನ. ಈ ನಾಡಿನ ಮಾಧ್ಯಮಗಳಿಗೆ ನಾಚಿಕೆ, ಮಾನ, ಮರ್ಯಾದೆ ಏನೇನೂ ಇಲ್ಲ. ಬಂದು ಅಧಿಕಾರಕ್ಕೆ ಕುಂತು 5 ದಿನಾನೂ ಆಗಿಲ್ಲ. ಎಲ್ಲಿ ನಿಮ್ಮ ಭಾಗ್ಯಲಕ್ಷ್ಮಿ, ಎಲ್ಲಿ ಉಚಿತ ಪ್ರಯಾಣ, ಎಲ್ಲಿ ಪದವೀಧರರಿಗೆ ನೀವು ದುಡ್ಡು ಕೊಟ್ಟಿದ್ದೀರಿ, ಎಲ್ಲಿ ನಿಮ್ಮ ಅನ್ನಭಾಗ್ಯ ಯೋಜನೆ, ಈ ರೀತಿಯಾಗಿ ಅವ್ರ ಪ್ರಶ್ನೆಗಳನ್ನು ಕೇಳಿದ್ರು. ಆದ್ರೆ ಬಂದ ಕೇವಲ ಒಂದು ತಿಂಗಳ ಕಳೆಯುವಷ್ಟರಲ್ಲಿ ಎಲ್ಲ ಯೋಜನೆಗಳನ್ನ ಅವ್ರು ಜಾರಿ ಮಾಡೋದ್ರ ಮೂಲಕ ಎಲ್ಲರ ಅಕೌಂಟ್ಗೆ 2,000-2,000 ರೂಪಾಯಿಗಳನ್ನು ಹಾಕಿದ್ರು, ಉಚಿತ ಬಸ್ಗಳನ್ನ ಮಾಡಿದ್ರು. ಮತ್ತೆ ಪದವೀಧರರಿಗೆ ಇವತ್ತು ಎಲ್ಲ ರೀತಿಯೊಳಗಡೆ ಸ್ಕಾಲರ್ಶಿಪ್ ಅನ್ನು ಕೊಡೋದಕ್ಕೆ ಅವರು ಹತ್ತಿದ್ರು. ಉಚಿತವಾದಂತ ವಿದ್ಯುತ್ ಅನ್ನು ಕೊಡ್ತೀನಿ ಅಂತ ವಿದ್ಯುತ್ ಅನ್ನ ಕೊಡೋದಕ್ಕೆ ಶುರು ಮಾಡಿದ್ರು. ಇಂಥ ಜನಪ್ರಿಯತೆಯನ್ನ ಕಂಡು ಸಹಿಸಲಾರದಂತೆ ಇರುವಂತ ಬಿಜೆಪಿ ಅವರು ಏನು ಕೂಡ ನುಡಿದಂತೆ ನಡೆಯುವುದಿಲ್ಲ. ನೀವೊಂದು ತಿಳ್ಕೋಬೇಕು, ಬಿಜೆಪಿ ಅಂದ್ರೆ ಬಂಡತನ, ಬಂಡತನವೇ ಅವರ ಬಂಡವಾಳ. ಅವ್ರು ಎಂದೂ ಕೂಡ ಜನಪರವಾಗಿ ಎಂದೂ ಕೂಡ ಯೋಚನೆ ಮಾಡೋದಿಲ್ಲ. ಅವ್ರು ಯಾವತ್ತಿದ್ರು ಈ ದೇಶದ ಸಂವಿಧಾನದ ವಿರೋಧಿಗಳು, ಅವರು ಈ ದೇಶದ ಪ್ರಜಾಪ್ರಭುತ್ವದ ವಿರೋಧಿಗಳು. ಅವರಿಗೆ ಸಾಮಾಜಿಕ ನ್ಯಾಯದಲ್ಲಿ ನಂಬಿಕೆ ಇಲ್ಲ, ಸಾಮಾಜಿಕ ನ್ಯಾಯಕ್ಕೂ ಅವ್ರಿಗೆ ಯಾವುದೇ ರೀತಿ ಸಂಬಂಧ ಇಲ್ಲ. ನೀವು ಅರ್ಥ ಮಾಡ್ಕೋಬೇಕು. 2,000 ರೂಪಾಯಿ ಕೊಟ್ಟಿದ್ದಕನ ಮುಗಿಸಿದೆ ಒಂದ ನಿಮಿಷ. 2,000 ರೂಪಾಯಿ ಕೊಟ್ಟಿದ್ದಕನ ಈ ಬಿಜೆಪಿ ಮತ್ತು ಗೋಧಿ ಮೀಡಿಯಾಗಳು ಈ ದೇಶ ಏನಾಗುತ್ತೆ, ಈ ರಾಜ್ಯ ಹಾಳಾಗುತ್ತೆ, ಆರ್ಥಿಕ ಅನಭಿವೃದ್ಧಿ ಹೊಂದುತ್ತೆ ಅಂತ ಹೇಳುವಂತ ಇಂಥ ಮನಸ್ಥಿತಿ ಜನ. ಒಂದ್ ಕಾಲದಲ್ಲಿ ಇಂದಿರಾ ಗಾಂಧಿ ಒಂದು ಕಾಲದಲ್ಲಿ ಇಂದಿರಾ ಗಾಂಧಿ ಈ ದೇಶದ ಜನರಿಗೆ ಭೂ ಸುಧಾರಣೆ ಯೋಜನೆಗಳ ಮೂಲಕ ನಮಗೆ ನಿಮಗೆಲ್ಲರಿಗೂ ಕೂಡ ಭೂಮಿಯನ್ನು ಹಂಚಿದಂತ ಸಂದರ್ಭದಲ್ಲಿ ಇಂಥ ಮನಸ್ಥಿತಿಯ ಮಾಧ್ಯಮಗಳು ಏನಾದ್ರೂ ಇದ್ದಿದ್ರೆ, ಇಂಥ ಮನಸ್ಥಿತಿಯ ರಾಜಕಾರಣಿ ಏನೇ ಇದ್ದಿದ್ರೆ ನಾವು ಇವತ್ತೇನಾದ್ರೂ ಭೂಮಿ ಕಾಣಕ್ಕೆ ಸಾಧ್ಯ ಆಗ್ತಿತ್ತಾ? ಆಗ್ತಿತ್ತಾ ಹೇಳಿ? 2000 ರೂಪಾಯಿ ಕೊಟ್ಟದಕ್ಕನ್ನ ಇಷ್ಟು ಹೊಟ್ಟಿ ಉರಿತಿದ್ದೀರಲ್ಲ ನೀವು, ಯಾರ ದುಡ್ಡು ಬಿಟ್ಟಿ ಭಾಗ್ಯ ಅಂತ ಹೇಳಿ ಅದನ್ನ ಅನ್ನಿಸ್ತಿರಲ್ಲ. ಅನ್ನ ಕೊಡುವಂತ ಅನ್ನ ಕೊಡೋದಕ್ಕೆ ನೀವು ಕೇಂದ್ರ ಸರ್ಕಾರ ಕೇಳಿದ್ರೆ ಅನ್ನ ಇಲ್ಲ ಅಕ್ಕಿ ಇಲ್ಲ ಅಂತ ಹೇಳಿ ಮನೆ ಕಳಿಸ್ತೀರಿ. ಅದೇ ಅಕ್ಕಿಯನ್ನ ಬೇರೆದವ್ರಿಗೆ ಮಾರಾಟ ಮಾಡಿದ್ರಿ ಕೇಂದ್ರ ಸರ್ಕಾರದವರು. ನಾಚಿಕೆ ಆಗಲ್ವಾ ನಿಮ್ಗೆ? ಸಿದ್ದರಾಮಯ್ಯ ಎದೆ ತಟ್ಟಿ ಹೇಳ್ದ, ನೀವು ಅಕ್ಕಿ ಕೊಡ್ಲಿಲ್ಲ ಅಂದ್ರೆ ನಾನು ಹಣ ಕೊಡ್ತೀನಿ ಅದ್ರ ಬದಲಿ ಅಂತ ಹೇಳಿ ಹಣವನ್ನ ಕೊಟ್ಟ. ಇಂಥ ಮುಖ್ಯಮಂತ್ರಿಯನ್ನ ನಾವು ಕಳ್ಕೋಬೇಕಾ?